ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಕಾನ್ವೆಂಟ್ ರಸ್ತೆಯಲ್ಲಿದ್ದೇವೆ. ಈ ರಸ್ತೆ ನೋಡ್ಬೋದು ನೀವು, ಹೊಂಡ ಗುಂಡಿಗಳಿಂದ ತುಂಬಿ ಹೋಗಿದೆ.
One year one and half ಇಯರಿಂದನೂ ಇದೇ ಇರೋದು ಈ ರೋಡಲ್ಲಿ.
ಈ ಪಕ್ಕದಲ್ಲೇ ಶಾಲೆ ಇರೋದ್ರಿಂದ ಶಾಲೆ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇದೆ.
ಮಳೆ ನೀರು ನಿಲ್ಲೋದು ನಮ್ಗೆ ಗೊತ್ತಾಗಲ್ಲ, ಗುಂಡಿ ಬಿದ್ದೋಯ್ತೀವಿ, ಆಕ್ಸಿಡೆಂಟ್ ಆಯ್ತವೆ, ಎಷ್ಟೋ ಜನ ಸತ್ತೋಗಿದ್ದಾರೆ.
ವಯಸ್ಸಾಗಿರೋರು ಕರ್ಕೊಂಡು ಹೋಗೋಕ್ಕೆ ತುಂಬ ಪ್ರಾಬ್ಲಮ್, ಬ್ಯಾಕ್ ಪೇನ್ ಇರುತ್ತೆ. ಮಳೆ ಬಿದ್ದರೆ ಹಳ್ಳನೇ ಕಾಣಲ್ಲ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಕಾನ್ವೆಂಟ್ ರಸ್ತೆಯಲ್ಲಿದ್ದೇವೆ. ಈ ರಸ್ತೆ ನೋಡ್ಬೋದು ನೀವು, ಹೊಂಡ ಗುಂಡಿಗಳಿಂದ ತುಂಬಿ ಹೋಗಿದೆ. ಇಲ್ಲಿ ಸಾಕಷ್ಟು ಶಾಲೆಗಳಿವೆ, ತುಂಬಾ ಜನ ಮಕ್ಕಳು ಶಾಲೆಗೆ ಬರ್ತಾರೆ, ಇದೇ ರಸ್ತೆಯಿಂದ ಶಾಲೆಗೆ ಬರ್ತಾರೆ. ಹಾಗೆ ಇದು Richmond Circle, Church Street, M G Road ಅಂತ ಕನೆಕ್ಟ್ ಆಗುವ ರಸ್ತೆ. ಸೊ ಈ ರಸ್ತೆಯ ಪರಿಸ್ಥಿತಿ ನೋಡಿದ್ರೆ ತುಂಬಾ ಹದಗೆಟ್ಟು ಹೋಗಿದೆ. ಈ ಬಗ್ಗೆ ಸಾರ್ವಜನಿಕರು ಏನ್ ಹೇಳ್ತಾರೆ, ಪ್ರಯಾಣಿಕರು ಏನ್ ಹೇಳ್ತಾರೆ, ವಾಹನ ಸವಾರರು ಯಾವ ರೀತಿಯಾಗಿ ಕಷ್ಟ ಪಡ್ತಾ ಇದ್ದಾರೆ ಈ ರಸ್ತೆಯಲ್ಲಿ ಹೋಗ್ಲಿಕ್ಕೆ, ನೋಡೋಣ ಬನ್ನಿ.
ಈ ಪಕ್ಕದಲ್ಲೇ ಶಾಲೆ ಇರೋದ್ರಿಂದ ಶಾಲೆ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಮತ್ತು ಸಾರ್ವಜನಿಕರ ಓಡಾಟ ಮತ್ತು ಈ ವೆಹಿಕಲ್ಸ್ಗೆ ತುಂಬ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡ್ದಿರ ಪರ್ಮನೆಂಟ್ ಸೊಲ್ಯೂಷನ್ ಏನಾದರೂ ಮಾಡಬೇಕಂತ ಎಲ್ಲ ಅಧಿಕಾರಿಗಳಲ್ಲೂ ಕೇಳ್ಕೊಳ್ತೀನಿ.
ವಯಸ್ಸಾಗಿರೋರು ಕರ್ಕೊಂಡು ಹೋಗೋಕ್ಕೆ ತುಂಬ ಪ್ರಾಬ್ಲಮ್, ಬ್ಯಾಕ್ ಪೇನ್ ಇರುತ್ತೆ. ಮಳೆ ಬಿದ್ದರೆ ಹಳ್ಳನೇ ಕಾಣಲ್ಲ. ಸಡನ್ನಾಗಿ ಬಂದರೆ ಹಳ್ಳ ಗುಂಡಿಯಿಂದ ಗಾಡಿಗೂ ಡ್ಯಾಮೇಜು, ಕಸ್ಟಮರು ಬೈತಾರೆ. ಬ್ಯಾಕ್ ಪೇನ್ ಬಂದರೆ ಫಸ್ಟು ರೋಡು ಹಳ್ಳ ಗುಂಡಿ ಎಲ್ಲ ಲೆವೆಲ್ ಮಾಡಬೇಕು ಮೇಡಮ್. ಒಳ್ಳೆ ರೋಡ್ ಮಾಡಬೇಕು ಗೌರ್ಮೆಂಟು. ಬರೀ ಅವ್ರವ್ರ ದುಡ್ಡು ಅವ್ರವ್ರ ಜೇಬು ತುಂಬ್ಕೊಂಡು ಹೋಯ್ತವ್ರೆ. ಫಸ್ಟೇ ಡ್ಯೂಟಿಗಳಿಲ್ಲ, ಅದರಲ್ಲೇ ರೋಡ್ ಡ್ಯಾಮೇಜು, ತುಂಬ ಬೇಜಾರಾಗುತ್ತೆ.
ಬೈಕ್ ಅದೇ ಓಡಿಸುವಾಗ ಈ ಗುಂಡಿಗಳಿರೋದ್ರಿಂದ ಮಳೆ ನೀರು ನಿಲ್ಲೋದು ನಮ್ಗೆ ಗೊತ್ತಾಗಲ್ಲ, ಗುಂಡಿ ಬಿದ್ದೋಯ್ತೀವಿ, ಆಕ್ಸಿಡೆಂಟ್ ಆಯ್ತವೆ, ಎಷ್ಟೋ ಜನ ಸತ್ತೋಗಿದ್ದಾರೆ. ಅದನ್ನ ಕೇಳ್ಕೊತೀನಿ, ನೆಕ್ಸ್ಟ್ ಟೈಮ್ ಈ ಥರ ಸರಿ ಮಾಡಿ ರೋಡು. ರೋಡ್ ಕಾಂಟ್ರಾಕ್ಟ್ರ್ ಅಂತ ಅದನ್ನ ಟೆಂಡ್ರ್ ಕೂಗ್ತಾರೆ, ಅದರಲ್ಲಿ ಅವರೇ ದುಡ್ಡು ತಿನ್ಕೋತಾರೆ, ಕಾಂಟ್ರಾಕ್ಟ್ರಿಗೂ ಕಡಿಮೆ ಕೊಡ್ತಾರೆ, ಅವರೇ ತಿಂದ್ಬಿಟ್ಟು ರೋಡೇ ಮಾಡಲ್ಲ, ಏನು ಮಾಡಲ್ಲ. ಅಂಥವ್ರಿಗೆ ನೆಕ್ಸ್ಟ್ ಟೈಮ್ ನಾವು ಚೂಸ್ ಮಾಡಬಾರ್ದು ಅಂತ ನಾನು ಕೇಳ್ಕೊಳ್ತೀನಿ. ಏನು ಹೇಳೋದು ಮೇಡಮ್, ಈ ಫ್ರೀ ಫ್ರೀ ಅಂತ ಬಿಟ್ಬಿಟ್ಟು ಎಲ್ಲ ಫ್ರೀ ಮಾಡಿಬಿಟ್ಟು ಇವಾಗ ರೋಡೇ ಇಲ್ಲ.
Maybe one year one and half ಇಯರಿಂದನೂ ಇದೇ ಇರೋದು ಈ ರೋಡಲ್ಲಿ. ಸ್ವಲ್ಪ ಇದು ಮಾಡಿಬಿಟ್ರೆ ದಯವಿಟ್ಟು ಒಳ್ಳೇದಿರುತ್ತೆ. ರಿಚ್ಮಂಡ್ ಟೌನ್ ಡೌನು ಎಲ್ಲ ಪೂರ್ತಿ ರಸ್ತೆಗಳೂ ಇದೇ ಇರೋದು. ಹಳ್ಳಗಳು, ಆಕ್ಸಿಡೆಂಟ್ ಆಗಿ ಎಷ್ಟೋ ಜನ ತೊಂದರೆಗಳು ಆಗ್ತಾಯಿದೆ, ಎಲ್ಲ ಆಗ್ತಾಯಿದೆ. ಖಂಡಿತವಾಗಿ ಇದು divert B B M P ಕಡೆಯಿಂದ ಇದು ರಸ್ತೆ ರೆಡಿ ಮಾಡಿದ್ರೆ ಒಳ್ಳೇದಿರುತ್ತೆ. ನಮ್ಮ ಸರ್ಕಾರಕ್ಕೆ ಏನಂದರೆ, ನಮ್ಮ ರೋಡ್ ರೆಡಿ ಮಾಡಿ, ಒಳ್ಳೆ ರೋಡು. ನಾವು ಟ್ಯಾಕ್ಸ್ ಎಲ್ಲ ಕಟ್ತಾ ಇದ್ದೀವಿ. ಇದು ರೋಡ್ ಒಳ್ಳೇದು ಮಾಡಿಕೊಟ್ಟು ಜನ ಓಡಾಡೋಕ್ಕೆ ದಾರಿ ಒಳ್ಳೇದು ಮಾಡಿದ್ರೆ ಅಷ್ಟೇ ನಮಗೆ, ಬೇರೆ ಏನಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಈ ರಸ್ತೆಯಲ್ಲಿ ಹೋಗುವ ವಾಹನ ಸವಾರರು, ಪ್ರಯಾಣಿಕರು ಎಷ್ಟು ಪರದಾಡಬೇಕು ಅಂತ ಹೇಳಿ. ಒಂದು ಹೊಂಡ ತಪ್ಪಿಸ್ಲಿಕ್ಕೆ ಹೋಗಿ ಆಕ್ಸಿಡೆಂಟ್ ಆಗುವ ಸಂಭವಗಳು ಜಾಸ್ತಿ ಇದ್ದಾವೆ. ನಾವು ಸಾಕಷ್ಟು ರಸ್ತೆ ತೆರಿಗೆಯನ್ನು ಕಟ್ಟಿದ್ರೂ ಕೂಡ ಈ ಸರ್ಕಾರ ನಮಗೆ ಗುಣಮಟ್ಟದ ರಸ್ತೆಯನ್ನು ಮಾಡ್ತಾ ಇಲ್ಲ. ಎಲ್ಲ ಕಡೆ ನೋಡಿದ್ರು ರಸ್ತೆಗಳು ಹೊಂಡಗಳಿಂದ ತುಂಬಿ ಹೋಗಿದ್ದಾವೆ ಅಂತ ಆಟೋ ಚಾಲಕರು ಕೂಡ ತಮ್ಮ ಬೇಸರ ವ್ಯಕ್ತಪಡಿಸಿದ್ದಾರೆ. ಹಾಗೆ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಉತ್ತಮ ಗುಣಮಟ್ಟದ ರಸ್ತೆಗಳನ್ನು ಮಾಡಬೇಕು ಅಂತಲೂ ಕೂಡ ಕೆಲವರು ಜನ ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ. ಆದಷ್ಟು ಬೇಗ ಇಂತಹ ಹೊಂಡ ಬಿದ್ದಿರುವ ರಸ್ತೆಗಳನ್ನು ಸರಿಪಡಿಸಿ ಆಗುವ ಅನಾಹುತಗಳನ್ನು ತಪ್ಪಿಸಬೇಕು ಅನ್ನುವುದೇ ಫೆಡರಲ್ ಕರ್ನಾಟಕದ ಆಶಯ. ಕ್ಯಾಮರಾ ಪರ್ಸನ್ ರಘು ಜೊತೆ ಪೂರ್ಣಿಮಾ ಪೆರಣಂಕಿಲ, the federal Karnataka, Bangalore. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.